ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಆ ನಾನಿವತ್ತು ಒಬ್ರು ಮನೆಗೆ ಹೋಗಿದ್ದೆ ಆಯ್ತಾ. ಆ ನಿಮಗ್ ಗೊತ್ತಿದೆ ಅಲ್ವಾ, ನನ್ನ ಚಾನಲ್ ಅಲ್ಲಿ ನೀವು ಬಂದು ಅಡ್ಗೆ ಮಾಡಬಹುದು ಅಂತ. ಅಡ್ಗೆ ಮಾಡ್ಬೇಕು ಅಂದ್ರೆ ತುಂಬಾ simple. Roopa Prabhakar official at Gmail dot com ಈ ಮೇಲ್ ಐ ಡಿಗೆ ನೀವು ಮಾಡ್ಬೇಕು ಅಂತ ಬಯಸುವಂತ ವೆಜ್ ರೆಸಿಪಿನ ಡೀಟೇಲ್ ಆಗಿ ನನಗೆ ಕಳಿಸ್ಕೊಟ್ರೆ ನನಗದು ಇಷ್ಟ ಆಯ್ತು ಅಂದ್ರೆ ನಾನೇ ನಿಮ್ ಮನೆಗೆ ಬಂದು ಶೂಟ್ ಮಾಡ್ತೀನಿ. ನೀವು ನನ್ನ ಚಾನಲ್ ಅಲ್ಲಿ ಕಾಣಿಸ್ಕೋಬಹುದು, ಅಡಿಗೆನು ಮಾಡಬಹುದು, ನಾನು ಅದನ್ನ ಟೇಸ್ಟ್ ಮಾಡಬಹುದು. ಸೊ ಇವತ್ತು ಅದೇ ರೀತಿ ಜ್ಯೋತಿ ಅವ್ರ ಮನೆಗೆ ಹೋಗಿದ್ವಿ. ಜ್ಯೋತಿ ಅವರು ನಮ್ಗೆ ಆ, ಉತ್ತರ ಕರ್ನಾಟಕದ ಸ್ಪೆಷಲ್ ಇದು ಅಂದ್ರೆ ಬೆರ್ಕಿ ವಡಿ ಅಂತೆ. ಸಕ್ಕತ್ತಾಗಿತ್ತು, ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಹೆಚ್ಚಿನ ಡೀಟೇಲ್ಸ್ ನಾನು ಅದ್ರ ಬಗ್ಗೆ ಹೇಳಲ್ಲ, ಯಾಕಂತ ಹೇಳಿದ್ರೆ ನೀವು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಕಂಪ್ಲೀಟ್ ರೆಸಿಪಿ ಸಿಗತ್ತೆ, ಓಕೆನಾ? ಸೊ ಬೆಳಗ್ಗೆ ಹೋಗಿ ಬಂದಾಯ್ತು. ಬಂದ ಮೇಲೆ ಇವಾಗ ಮತ್ತೆ ಇನ್ನೆಲ್ಲೋ ಹೋಗ್ತಾ ಇದೀನಿ. ಸೊ ಈ ಸಣ್ಣ ಪುಟ್ಟ ಮನೆಯಲ್ಲಿ ಏನಂತ ಹೇಳಿದ್ರೆ ಒಂಚೂರು ಲುಕ್ ಎಕ್ಸ್ಪರಿಮೆಂಟ್ಸ್ ಮಾಡ್ಬೇಕು ಅನ್ನೋ ಆಸೆ ನನ್ಗಿದ್ದೇ ಇರುತ್ತೆ. ನನಗೆ ಸ್ವಲ್ಪ ವೇವಿ ಹೇರ್ ಆಯ್ತಾ, ಸೊ ನನಗೆ ಕರ್ಲ್ ಅಂದ್ರೆ ತುಂಬಾ ಇಷ್ಟ. ಸೊ ಕರ್ಲ್ ಲುಕ್ ಅಲ್ಲಿ ನಾನು ಚೆನ್ನಾಗೂ ಕಾಣಿಸ್ತೀನಿ ಅಂತ ನನ್ನ ಫೀಲಿಂಗು ಗೊತ್ತಿಲ್ಲ. ಎನಿವೇಸ್, ಸೊ ಕರ್ಲ್ ಮಾಡ್ಕೋಬೇಕು ಅನ್ನೋದು ನಂಗೆ ಒಂಥರ ಯಾವಾಗ್ಲೂ ಅನ್ನಿಸ್ತಾ ಇರುತ್ತೆ. ಕರ್ಲ್ ಮಾಡ್ಕೊಂಡು ಹಾರ್ಡ್ ಕರ್ಲು, ಸಾಫ್ಟ್ ಕರ್ಲ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕರ್ಲ್ಸ್ ಅಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ. ನಾನು ಕರ್ಲ್ ಮಾಡೋದಕ್ಕೆ ಒಂದು ಪ್ರಾಡಕ್ಟ್ ನ ತಗೊಂಡಿದ್ದೀನಿ. ಅದು ನನ್ನ ಕರ್ಲಿಂಗ್ ನ ತುಂಬಾ ಎಫಿಷಿಯಂಟ್ ಆಗಿ ಮತ್ತೆ ತುಂಬಾ ಈಸಿ ಮಾಡ್ಬಿಟ್ಟಿದೆ. ಸೊ ಅದ್ ಯಾವ ಪ್ರಾಡಕ್ಟು, ಅದ್ರಲ್ಲಿ ಹೇಗ್ ಕರ್ಲ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ. ಆದ್ರೆ ಯಾವ ಪ್ರಾಡಕ್ಟ್ ಅಂತ ನೀವು ಒಂದ್ ಝಲಕ್ ನೋಡಿ, ಮಿಕ್ಕಿ ಡೀಟೇಲ್ಸ್ ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇದೆ Agaro rotating hair curler model ಬಂದು ಪ್ರೈಮಾ. ಆ ಹೆಸರೇ ಹೇಳೋ ಹಾಗೆ ರೊಟೇಟಿಂಗ್ ಹೇರ್ ಕರ್ಲರ್ ಅಂದ್ರೆ ಏನು, ರೊಟೇಟ್ ಹಿಂಗಾಗುತ್ತೆ ಅನ್ನೋ ಕುತೂಹಲ ನಿಮಗಿರಬಹುದಲ್ವಾ? ಇದು ನನಗೆ ಎರಡು ವರ್ಷ ವಾರಂಟಿ ಜೊತೆ ಸಿಕ್ಕಿದೆ. ಇದನ್ನ ನಾನು ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿದಂತ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಈಗ ಈ ನಮ್ಮ ಅಗ್ಯಾರೋ ರೊಟೇಟಿಂಗ್ ಹೇರ್ ಕರ್ಲರ್ ಹೇಗ್ ಕೆಲಸ ಮಾಡುತ್ತೆ, ಹೇಗ್ ರೊಟೇಟ್ ಮಾಡುತ್ತೆ, ಹೇಗ್ ಕರ್ಲ್ ಮಾಡುತ್ತೆ ಎಲ್ಲದನ್ನು ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ, ನೀವೇ ನೋಡಿ.
ಇದ್ರ ಡಿಸೈನ್ ನೋಡೋದಕ್ಕೆ ಸಕ್ಕದಾಗಿದೆ ಅಂಡ್ ಯೂಸ್ ಮಾಡಕ್ಕೂ ತುಂಬಾ ಕನ್ವೀನಿಯಂಟ್ ಆಗಿದೆ. ಇದ್ರ ಜೊತೆ ನಮಗೊಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಬಂದಿದೆ, ಅದ್ರನ್ನ ನೋಡ್ಕೊಂಡು ನಾವು ನೀಟಾಗಿ ಇನ್ಸ್ಟ್ರಕ್ಷನ್ಸ್ ನ ಫಾಲೋ ಮಾಡಬಹುದು. ಇದಕ್ಕೆ ಒಳ್ಳೆ ಕಾರ್ಡ್ ಲೆಂತ್ ಕೊಟ್ಟಿದ್ದಾರೆ, ಸೊ ಯೂಸ್ ಮಾಡೋದಕ್ಕೆ ಈಸಿ. ಜೊತೆನಲ್ಲಿ three sixty degree swivel cord ಇರೋದ್ರಿಂದ ಕಟ್ ಆಗುತ್ತೆ ಅನ್ನೋ ಭಯನೇ ಇಲ್ಲ.
ಇದು ಬಂದು ಪವರ್ ಬಟನ್ ಆನ್ ಆಫ್. ಇದು L E D display, temperatures ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗತ್ತೆ. ಅಂಡ್ ಇಲ್ಲಿ ಲೆಫ್ಟ್ ಮತ್ತೆ ರೈಟ್ ರೊಟೇಟಿಂಗ್ ಬಟನ್ ಇದೆ. ಅಂಡ್ ಇದ್ರ ಮೇಲೇನೆ ರೀಸೆಟ್ ಬಟನ್, ಜೊತೆನಲ್ಲಿ ಈಸಿ ಗ್ಲೈಡ್ ಕ್ಲಾಂಪ್ ಇದೆ. ಈ ಬ್ಯಾರೆಲ್ ಬಂದು thirty two M M and ceramic coated. And also ನೋಡಿ ಕೂಲ್ ಟಚ್ ಟಿಪ್ ಇದೆ ಇದಕ್ಕೆ, ಸೊ ಬಿಸಿನೇ ಆಗೋದಿಲ್ಲ. ಇದು ಯೂಸ್ ಮಾಡುವಾಗ ಬಿಸಿ ಕೆಳಗಡೆ ಎಲ್ಲೂ ತಾಗದೇ ಇರ್ಲಿ ಅಂತ ಒಂದು ಪುಟಾಣಿ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, which is very convenient. Plug in ಮಾಡಿ ಪವರ್ ಬಟನ್ ಟೂ ಸೆಕೆಂಡ್ಸ್ ಇಟ್ಕೊಂಡ್ರೆ ಆನ್ ಆಗತ್ತೆ. ನೋಡಿ, ಟೆಂಪರೇಚರ್ಸ್ ಮೇಲೆ ಲೈಟ್ ಬ್ಲಿಂಕ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಯಾವ ಟೆಂಪರೇಚರ್ ಬೇಕೋ ಅದನ್ನ ಈ ಪವರ್ ಬಟನ್ ಒನ್ ಟಚ್ ಅಲ್ಲೇ ನೀವು ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಮ್ಯಾಕ್ಸಿಮಮ್ ಬಂದು ಟೂ ಥರ್ಟಿ ಅಂಡ್ ಮಿನಿಮಮ್ ಬಂದು ಒನ್ ಟ್ವೆಂಟಿ. ಇದು ರೊಟೇಟಿಂಗ್ ಹೇರ್ ಕರ್ಲರ್ ಅಂತ ಹೇಳಿದೆ ಅಲ್ವಾ? ನೋಡಿ, ಹೀಗೆ ರೈಟ್ ಟು ಲೆಫ್ಟ್ ಬಟನ್ಸ್ ನ ಪ್ರೆಸ್ ಮಾಡ್ತಾ ಇದ್ರೆ ರೊಟೇಟ್ ಆಗ್ತಾ ಇರುತ್ತೆ. ನೋಡಿ, ಓವರ್ ಆಲ್ ರೊಟೇಟ್ ಆಗೋದು ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಂತ. ರೀಸೆಟ್ ಬಟನ್ ಒತ್ತಿದ್ರೆ ಫಸ್ಟ್ ಪೊಸಿಷನ್ ಬಂದ್ ನಿಲ್ಲುತ್ತೆ. ಈಗ ನಾನು ಇದರಲ್ಲಿ ಕರ್ಲ್ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದೀನಿ. ನೋಡಿ, ಹೇರ್ ಅನ್ನ ಈ ತರ ಸೆಕ್ಷನ್ಸ್ ಆಗಿ ತಗೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹೇರ್ ನ ತಗೊಂಡು ಹೀಗೆ ಜಸ್ಟ್ ಎಂಡ್ ಅಲ್ಲಿ ಕ್ಲ್ಯಾಂಪ್ ಮಾಡಿದ್ರೆ ಸಾಕು. ಅಂಡ್ ನಿಮಗೆ ಇನ್ವರ್ಡ್ ಬೇಕಂದ್ರೆ ಇನ್ವರ್ಡ್, ಔಟ್ವರ್ಡ್ ಬೇಕಂದ್ರೆ ಔಟ್ವರ್ಡ್. ಆ ಬಟನ್ ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ಬಟನ್ ನ ಪ್ರೆಸ್ ಮಾಡಿದ್ರೆ ನೋಡಿ ಆಟೋಮ್ಯಾಟಿಕ್ ಆಗಿ ರೊಟೇಟ್ ಆಗತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಸಾಕು, ಸೂಪರ್ ಆಗಿ ಕರ್ಲ್ ಆಗ್ಬಿಡತ್ತೆ. ನಾನೀಗ ಸಾಫ್ಟ್ ಕರ್ಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಫೈವ್ ಹೀಟಿಂಗ್ ಮೋಡ್ಸ್ ಇದೆ ಅಂಡ್ ಸ್ಮಾರ್ಟ್ ಮೆಮೊರಿ ಇದೆ. ಜೊತೆನಲ್ಲಿ P T C heating technology ಹಾಗೆ ಸೆರಮಿಕ್ ಕೋಟೆಡ್ ಟೈಟಾನಿಯಂ ಬ್ಯಾರೆಲ್ ಇರೋದ್ರಿಂದ ನಮ್ಮ ಕೂದಲು ಡ್ಯಾಮೇಜ್ ಆಗೋದಿಲ್ಲ. ಕರ್ಲ್ ಮಾಡ್ಕೊಳ್ಳುವಾಗ ನಿಮಗೆ ಸಪೋರ್ಟ್ ಬೇಕು ಅಂದ್ರೆ ನೀವು ಈ ತುದಿನಲ್ಲಿ ಕೂಲ್ ಟಚ್ ಟಿಪ್ ಇರೋದ್ರಿಂದ ಧೈರ್ಯವಾಗಿ ಇಟ್ಕೋಬಹುದು. ಸೊ ಇದು ಬಿಸಿನೂ ಆಗಲ್ಲ ಅಂಡ್ ಸೇಫ್ಟಿ ವೈಸ್ ತುಂಬಾನೇ ಬೆಟರ್. ನೋಡಿ, ನಾನು ಒಂದ್ ಸೈಡ್ ಕರ್ಲ್ ಮಾಡ್ಕೊಂಡಿದ್ದೀನಿ, ಇನ್ನೊಂದ್ ಸೈಡ್ ಕರ್ಲ್ ಆಗಿಲ್ಲ. ಸೊ ಎಷ್ಟು ಎವಿಡೆಂಟ್ ಆಗಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಇದರಲ್ಲಿ ಫಾಸ್ಟ್ ಹೀಟಿಂಗ್ ಇರೋದ್ರಿಂದ ಬೇಗ ಬಿಸಿ ಆಗುತ್ತೆ, ಜೊತೆನಲ್ಲಿ ಕರ್ಲ್ ಕೂಡ ತುಂಬಾ ಬೇಗ ಆಗುತ್ತೆ. And ionic technology frizz free salon style look ನ ಕೊಡುತ್ತೆ. ಈ professional self curling hair styler ಏನಿದೆ ಇದು ಕೆಲಸನ ಈಸಿ ಮಾಡೋದ್ರ ಜೊತೆಗೆ ಸಿಕ್ಕಾಪಟ್ಟೆ ಎಫಿಷಿಯಂಟ್ ಆಗು ಮಾಡುತ್ತೆ. ನೋಡಿ, ನೀಟಾಗಿ ಇವಾಗ ಫುಲ್ ಕೂದಲು ಕರ್ಲ್ ಮಾಡ್ಕೊಂಡಿದೀನಿ. ನಿಮಗೆ ಬಿಫೋರ್ ಲುಕ್ ಆಫ್ಟರ್ ಲುಕ್ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಎವಿಡೆಂಟ್ ಆಗಿ ಗೊತ್ತಾಗ್ತಾ ಇದೆ ಅಲ್ವಾ?
ಸೊ ನೋಡಿದ್ರಿ ಅಲ್ವಾ, Agaro rotating hair curler model ಬಂದು ಪ್ರೈಮಾ. ಏನ್ ಸೂಪರ್ ಆಗಿ ತನ್ನಷ್ಟಕ್ಕೆ ತಾನು ರೊಟೇಟ್ ಮಾಡ್ಕೊಂಡು ಜಸ್ಟ್ ಫ್ಯೂ ಸೆಕೆಂಡ್ಸ್ ಅಲ್ಲಿ ಸೂಪರ್ ಕರ್ಲ್ಸ್ ಮಾಡ್ತು ಅಂತ. ಸೊ ನೀವೇನಾದ್ರೂ ಒಂದು ಕರ್ಲರ್ ಹುಡುಕ್ತಿದ್ರೆ ಇದಂತೂ ಸೂಪರ್ ಬೆಸ್ಟ್ ಬೈ ಅಂತ ಹೇಳ್ತೀನಿ ನಾನು. ಸೊ ತಡ ಯಾಕೆ, ನಾನು ಇದನ್ನ ಪರ್ಚೇಸ್ ಮಾಡಿರುವಂತ ಲಿಂಕ್ ನ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿದೆ, ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಆದಷ್ಟು ಬೇಗ ನಿಮ್ಗೊಂದು ಕಲರ್ ಬೇಕು ಅಂದ್ರೆ ಆರ್ಡರ್ ಮಾಡ್ಬಿಡಿ, ಓಕೆನಾ?
ಸೊ ನಾನು ನಿಮಗೆ ಹೇಳ್ದೆ ಎಪಿಸೋಡ್ ಬಿಗಿನಿಂಗ್ ಅಲ್ಲಿ ನಾವು ಇವತ್ತು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಬೆರ್ಕಿ ವಡಿ ಜ್ಯೋತಿ ಅವ್ರ ಮನೇಲಿ ತಿಂದು ಬಂದ್ವಿ ಅಂತ. ಸೊ ನೀವು ಜ್ಯೋತಿ ಅವ್ರ ಮನೆಗೆ ಹೋಗಿ ಆ ರೆಸಿಪಿ ಏನು ಅಂತ ಡೀಟೇಲ್ ಆಗಿ ನೋಡಿ. ನಾನು ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂದಲ್ಲ, ಅಲ್ಲಿಗೆ ಹೋಗ್ತೀನಿ. ಆದ್ರೆ ವಿಡಿಯೋನಲ್ಲಿ ನಿಮ್ ಜೊತೆನೇ ಇರ್ತೀನಿ. ಓಕೆ ಜ್ಯೋತಿ ಅವರೇ, ನಮಸ್ಕಾರ.
ನಮಸ್ಕಾರ ರೂಪ ಅವರೇ.
ನೀವು ಆಲ್ರೆಡಿ ನಮ್ಮ ಆಡಿಯನ್ಸ್ಗೆ ಪರಿಚಯ ಆಗ್ಬಿಟ್ಟಿದ್ದೀರಾ.
ಹೌದು.
ಸೊ ಹಾಗಾಗಿ ಮತ್ತೆ ಪರಿಚಯ ಮಾಡ್ಕೊಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಾಕಂದ್ರೆ ನೀವು ಮಾಡಿದಂತ ವಿಡಿಯೋ ಸೂಪರ್ ಡೂಪರ್ ಹಿಟ್ ಆಗ್ಬಿಟ್ಟಿದೆ ಆಯ್ತಾ.
ಓಕೆ, <laughs> thank you.
ನೀವು ಮಾಡಿದಂತ ಉದ್ರ ಪಿಟ್ಲ, ತಿಳಿ ಪಿಟ್ಲ ಮತ್ತೆ ಕೊರದ ಪಿಟ್ಲ ಇಷ್ಟು ಜನಕ್ಕೆ ತುಂಬಾ ಇಷ್ಟ ಆಗಿದೆ.
ಹಾಂ. ಹ್ಞೂ
ಅಂಡ್ ನಾನು ಕೂಡ ಮತ್ತೆ ಮನೆಯಲ್ಲಿ ಟ್ರೈ ಮಾಡಿದೆ, ಸಕ್ಕದಾಗಿ ಬಂತು.
ಹ್ಞೂ
ಸೊ ನಿಮ್ಗೆ ಹೇಗಿತ್ತು ವಿಡಿಯೋ ರೆಸ್ಪಾನ್ಸ್?
ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಅಂತಂದರು.
ಹ್ಮ್
ಏನೇನಾರ ಮಾಡ್ತಾ ಇರ್ತೀಯಾ ಅಂತ ಹೇಳ್ತಾ ಇದ್ರು ಮನೆಯಲ್ಲಿ, ತಂದೆ, ನಮ್ಮ ಅಣ್ಣ ಎಲ್ಲ ತುಂಬ ಖುಷಿ ಪಟ್ರು.
ಹೌದಾ? ಹಾ. ಸೊ ಅವ್ರು ಇನ್ನೇನಾದ್ರು ಸಜೆಸ್ಟ್ ಮಾಡಿದ್ರ, ಇದು ಮಾಡು ಅದು ಮಾಡು ಅಂತ ಏನಾದ್ರು?
ಏನೋ ಇದೊಂದೆಲ್ಲ ಅವರು ಹಾಂ ಹೇಳ್ತಿರ್ತಾರೆ ಯಾವಾಗ್ಲೂ.
ಹ್ಮ್
ಬ್ಯುಸಿಯಾಗಿರ್ಬೇಕು ಮೈಂಡ್ ಒಂದು ಸ್ವಲ್ಪ, ಯಾವಾಗಲೂ ಒಂದು ಇದರಲ್ಲಿ ಇದನ್ನ ಮಾ ಇಟ್ಕೊಂಡಿರ್ಬೇಕು, ಆ ಕಡೆ ಈ ಕಡೆ ಹೋಗ್ತಾ ಇರಬಾರ್ದು ಅಂತ, ಒಂದೇ ಇದರಲ್ಲಿ.
ಹ್ಮ್ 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 Nice nice. So happy, ನೀವು ಎಲ್ರು ಹ್ಯಾಪಿ, ಮನೇಲೆಲ್ಲ ಹ್ಯಾಪಿ.
ಹಾಂ, ಆ ಥರ ಹೇಳ್ತಾರೆ. ಹ್ಯಾಪಿ. ಹೌದು ಹೌದು ಹೌದು.
ಮಗ ಏನಂದ?
ಹಾಂ, <laughs> ಮಗಂಗೂ ಖುಷಿ ಆಯ್ತು.
ಯಾಕಂದ್ರೆ ನಮ್ಮ ಮಗ ಮತ್ತೆ ಯಜಮಾನ್ರು ಅವರೇ ಜಾಸ್ತಿ ಒಂಥರ ಕ್ರಿಟಿಕ್ ಮಾಡೋದಲ್ವಾ?
ಹಾಂ, ಹೌದು ಹೌದು ಹೌದು. ಅವ್ರು ಇದಕ್ಕೆಲ್ಲ ನಮ್ಮ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾ, ಹೌದಾ? ವೆರಿ ನೈಸ್.
ಹಾ, ಹೌದು, ತುಂಬಾ.
ಸೊ ಅವ್ರು ಹ್ಯಾಪಿ.
ಹೌದು, ಹ್ಯಾಪಿ.
Hmm, very good. So ಇವತ್ತು ನಮಗೋಸ್ಕರ ಏನ್ ಮಾಡ್ತಾ ಇದೀರಾ ಜ್ಯೋತಿ ಅವರೇ?
<laughs> ಇವತ್ತು ನಾನು ಬೆರಕೆ ವಡ ಅಂತ ಮಾಡ್ತಾ ಇದ್ದೀನಿ.
ಬೆರ್ಕಿ ವಡ.
ಹ್ಮ್.
ಓಕೆ ಓಕೆ, ಏನದು? ಓಕೆ, ಜಾಸ್ತಿ ಡೀಟೇಲ್ಸ್ ನಾನು ಇಲ್ಲಿ ಕೇಳಲ್ಲ, ಯಾಕಂದ್ರೆ ಇಲ್ಲಿ ಕೇಳ್ಬಿಟ್ರೆ ಅಡುಗೆ ಮನೇಲಿ ಹೋಗಿ ಏನ್ ಮಾಡೋದಲ್ವಾ ನಾವು.
ಅದು ಓಕೆ. ಹ್ಮ್. <laughs> ಹೌದು.
ಸೊ ಹಾಗಾಗಿ ರೆಸಿಪಿ ನೋಡ್ಬೇಕು ಅಂದ್ರೆ ಅಥವಾ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಮಾಡೋ ವಿಧಾನ ಹೇಗೆ, ಇದೆಲ್ಲದನ್ನು ಅಡುಗೆ ಮನೆಗೆ ಹೋಗಿ ನೋಡೋಣ. ಓಕೆ ಬನ್ನಿ. ಆಯ್ತು, ಬೆರಕೆ ವಡೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಈಗ ಜ್ಯೋತಿ ಅವರು ನಮ್ಗೆ ತೋರಿಸ್ಕೊಡ್ತಾರೆ. ಹೇಳಿ.
ಇದು ಜೋಳದ ಹಿಟ್ಟು.
ಜೋಳದ ಹಿಟ್ಟು.
ಹ್ಮ್.
ಹಾ ಹಾ ಹಾ
ಇದು ಗೋಧಿ ಹಿಟ್ಟು. ಇದು ಅಕ್ಕಿ ಹಿಟ್ಟು. ಇದು ಜೋಳದ ಹಿಟ್ಟು ಮೂರು ಲೋಟ ತಗೊಂಡ್ರೆ ಉಳ್ಕಿದೆಲ್ಲ ಒಂದೊಂದು ತಗೊಳ್ಬೇಕು.
ಹಾ ಓಕೆ, ಜೋಳದ ಹಿಟ್ಟು ಮೂರು ಲೋಟ ತಗೊಂಡ್ರೆ ಅಕ್ಕಿ ಹಿಟ್ಟು ಮತ್ತೆ ಗೋಧಿ ಹಿಟ್ಟು ಎಲ್ಲ ಒಂದೊಂದು ಲೋಟ ತಗೋಬೇಕು.
ಹ್ಮ್. ಹಾಂ, ಆಮೇಲೆ ಒಂದು ಮೂರು ಸ್ಪೂನಷ್ಟೇ ಕಡಲೆ ಹಿಟ್ಟು ತಗೊಂಡಿದ್ದೀನಿ.
ಕಡಲೆ ಹಿಟ್ಟು.
ಹಾಂ, ಆಮೇಲೆ ಇದು ಹಸಿಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ.
ಓಕೆ ಓಕೆ, ಹಾ ಹ್ಮ್ ಹಾ
ಆಮೇಲೆ ಇದು ಇದು ಸಬ್ಬಸಿಗೆ ಸೊಪ್ಪು, ಇದು ಇಂಗು ಮತ್ತು ಉಪ್ಪು, ಆಮೇಲೆ ಎಣ್ಣೆ ಕಲ್ಸಕ್ಕೆ ಕಲ್ಸೋದಕ್ಕೀಗ.
ಸಬ್ಬಸಿಗೆ ಸೊಪ್ಪು. ಹಾ ಓಕೆ, ಕರಿಯೋದಕ್ಕೆ ಕಲ್ಸೋದಕ್ಕೆ ಎಣ್ಣೆನಾ?
ಹಾಂ, ಆಮೇಲೆ ಕರಿಯೋದು.
ಓ ಓಕೆ ಓಕೆ, ಸೊ ಕರಿಯೋದಕ್ಕೂ ಬೇಕು, ಯಾಕಂದ್ರೆ ಇದು ಡೀಪ್ ಫ್ರೈಡ್ ಅಲ್ವಾ?
ಹೌದು ಹೌದು. ಹಾಂ, ಬೆರಕೆ.
ಓಕೆ, ಸೊ ವಡೆ ಅಂದಾಗ ಡೀಪ್ ಫ್ರೈಡ್ ಅಂತ ಅನ್ಕೊಂಡೆ ನಾನು, ಬಟ್ ಎನಿವೇಸ್ ಡೀಪ್ ಫ್ರೈಡ್ ಅಂತ ಕನ್ಫರ್ಮ್ ಮಾಡಿದ್ರು because ನಾನು ಹೇಳ್ಬಿಟ್ನಲ್ಲ ಅನ್ಕೊಂಡೆ.
ಹಾಂ, ಹ್ಞೂ, ಬೆರಕೆ. ಹ್ಞೂ ಹ್ಞೂ
ಸೊ ಇಂಗ್ರೀಡಿಯೆಂಟ್ಸ್ ಗೊತ್ತಾಯ್ತಲ್ವಾ ನಿಮಗೆ? ಮೂರ್ ಲೋಟ ಜೋಳದ ಹಿಟ್ಟು ತಗೊಂಡ್ರೆ, ಅಂದ್ರೆ ಮೇನ್ ಇಂಗ್ರೀಡಿಯೆಂಟ್ ಜೋಳದ ಹಿಟ್ಟು.
ಹ್ಞೂ ಹೌದು.
ಮೂರ್ ಲೋಟ ಜೋಳದ ಹಿಟ್ಟು ತಗೊಂಡ್ರೆ ಒಂದ್ ಲೋಟ ಗೋಧಿ ಹಿಟ್ಟು, ಒಂದ್ ಲೋಟ ಅಕ್ಕಿ ಹಿಟ್ಟು, ಒಂದು ಮೂರ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು.
ಹ್ಞೂ ಹ್ಞೂ ಟೇಸ್ಟಿಗೆ.
ಹಾ, ಟೇಸ್ಟಿಗೆ ಮಿಕ್ಕಿದೆಲ್ಲ ಒಗ್ಗರಣೆಗೆ ಹಾಕೋದು ಮಾಮೂಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕಲ್ಸೋದು.
ಹ್ಞೂ ಹ್ಞೂ ಇಲ್ಲ, ಹಾಕಿ ಕಲಿಸ್ಬಿಡೋದು, ಒಗ್ಗರಣೆ ಏನಿಲ್ಲ.
ಓ ಹೌದಾ?
ಹಾಂ, ಹಸಿದೆ ಕಲಸ್ಬಿಡು.
ಅಂದ್ರೆ ರುಬ್ತೀರಾ ಇದನ್ನ?
ಹಾಂ, ರುಬ್ಕೋತೀನಿ ಈಗ ಇದನ್ನೆಲ್ಲ.
ರುಬ್ಕೊಳ್ತೀರಾ? ಓಕೆ ಓಕೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಇಂಗು, ಸಬ್ಸಿಗೆ ಸೊಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಈಗ ಫಸ್ಟ್ ಏನ್ ಮಾಡ್ಬೇಕು ನಾವು?
ಇದನ್ನ ಗ್ರೈಂಡ್ ಮಾಡ್ಕೊತೀನಿ.
ಓಕೆ, ಫಸ್ಟ್ ಗ್ರೈಂಡಿಂಗ್. ಚಲೋ.
ಓಕೆ, ಇವಾಗ ಇದನ್ನ ಡ್ರೈ ಆಗೇ ರುಬ್ಕೊಂಡ್ಬಿಟ್ವಿ ಅಲ್ವಾ ನಾವು?
ಹೌದು ಹೌದು, ನೀರ್ ಹಾಕಂಗಿಲ್ಲ.
ಏನು ನೀರು ಸೇರಿಸ್ಲಿಲ್ಲ.
ಹಾ
ಓಕೆ ಬನ್ನಿ. ಹಾ, ಉದ್ದಿನ ಕಾಳುನು ಇಂಗ್ರೀಡಿಯೆಂಟಾ?
ಹೌದು.
ಹಾ, ಆವಾಗಲೇ ಮರ್ತ್ಬಿಟ್ವಿ, ಸಾರಿ ಆಯ್ತಾ.
ಹಾ
ಉದ್ದಿನ ಕಾಳು ನೆನ್ಸಿಟ್ಕೊಂಡಿದ್ದಾರೆ ಇವರು.
ಹ್ಮ್ ಒಂದು, ಅದು ಒಂದೇ, ಒಂದ್ ಲೋಟ.
ಸೊ ಎಷ್ಟು ನೆನ್ಸಿದ್ದೀರಾ ನೀವು? ಒಂದ್ ಲೋಟ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದು ಒಂದ್ ಲೋಟ ಉದ್ದಿನ ಕಾಳನ್ನ ನೆನೆಸಿ ರಾತ್ರಿ ನೆನೆಸಿ ಇಟ್ಕೊಂಡಿರೋದು. Okay, so overnight overnight soak ಆಗಿದೆ.
ಹಾ, ಇದನ್ನ ಹೌದು ಹೌದು, ಇದು ಹಾಕ್ತೇನೆ.
ಇದನ್ನು ಗ್ರೈಂಡ್ ಮಾಡ್ಕೋಬೇಕಾ? ಓಕೆ, ಅಂದ್ರೆ ಹೇಗೆ ನೀರು ಸೇರಿಸ್ದೇನಾ ಇದು?
ಸ್ವಲ್ಪ ಹಾಕ್ಬೇಕು, ತಿರ್ಗಾಗಲ್ಲ ಇಲ್ಲ ಅಂದ್ರೆ ಉದ್ದಿನ ಬೇಳೆ ತಿರ್ಗಲ್ಲ.
ಸ್ವಲ್ಪ ಹಾಕ್ತೀರಾ? ಹಾ ಹಾ ಹಾ, ಹೌದು ಹೌದು. ಸೊ ಸ್ವಲ್ಪ ಸ್ವಲ್ಪ ಸೇರಿಸಿ ಗಟ್ಟಿಯಾಗಿ.
ಹಾ ಹಾ, ಸ್ವಲ್ಪ ಹಾ ಗಟ್ಟಿನೇ.
ಹ್ಮ್
ಮತ್ತಿವಾಗ ನಾನು ನೀರ್ ಹಾಕಿ ನೋಡ್ಕೊಂಡು ಅದು ಅದಕ್ಕೆ ಕಲ್ಸ್ಕೋಬೇಕಲ್ಲ, ಸೊ ಅದರಿಂದ
ಓಕೆ ಓಕೆ, ಸರಿ ಸರಿ. ಇದನ್ನು ನಾವು ಇವಾಗ ಗಟ್ಟಿಯಾಗಿ ರುಬ್ಕೊಳ್ತಾ ಇದೀವಿ.
ಹ್ಮ್ ರುಬ್ಕೋತಾ ಇದ್ದೀನಿ.
ನುಣ್ಣಗಾಯ್ತಲ್ಲ?
ಹ್ಮ್
ಹಾ, ನುಣ್ಣಗೆ ಮಾಡ್ಕೋಬೇಕು ಫುಲ್ಲು.
ಓಕೆ, ಹಾ ಇವಾಗೆಲ್ಲ ಸೇರಿಸಿ ಕಲಿಸ್ತೀನಿ.
ಹಾ, ಈಗೆಲ್ಲ ಸೇರಿಸಿ ಕಲ್ಸ್ಕೊಳ್ಳೋದಾ? ಹಾ ಹಾ
ಈ ಬ ಇದರಲ್ಲಿ ಮೊದಲಿದು ಹಾಕ್ತೀನಿ. ಸ್ವಲ್ಪ ತರಿ ತರಿ ಬಂದ್ರು ಓಕೆ, ಏನ್ ತೊಂದರೆ ಇಲ್ಲ, ಅಂಥದ್ದೇನು ಇದು ಇಲ್ಲ.
ಹ್ಮ್ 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 ಹ್ಮ್
ತುಂಬಾ ತರಿ ತರಿ ಅಲ್ಲ, ಒಂಚೂರು ಎಲ್ಲ ಒಂದ್ ಸ್ವಲ್ಪ ಇದ್ರೂ ಆ ಥರ ಏನು ಕೆಡಲ್ಲ ಮಾಡೋ ಇದು.
ಹ್ಮ್ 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 ಓಕೆ, ಉದ್ದಿನ ಹಿಟ್ಟು ಎಲ್ಲ.
ಹಾ ಹಾ, ಇವಾಗ ಎಲ್ಲ ಒಂದೊಂದು ಹಾಕೊಂಡ್ಬಿಡ್ತೀನಿ.
ಹಾ, ಎಲ್ಲ ಕರೆಕ್ಟ್ ಮೆಜರ್ಮೆಂಟ್ ಅಲ್ಲಿ ತೆಗೆದಿಟ್ಕೊಂಡಿದ್ದೀರಲ್ವಾ ನೀವು?
ಹ್ಮ್ ಹ್ಮ್ ಇದು ಜೋಳದ ಹಿಟ್ಟು,
ಹಾ ಹಾ
ಇದು ಹಾ ಮಾಡ್ಕೊಂಡಿರೋದು ಪೇಸ್ಟು.
ಹಾ, ಅದನ್ನು ಹಾಕೊಂಡ್ಬಿಡ್ತಾ ಇದ್ದೀರಾ ಇದಕ್ಕೆ.
ಹ್ಮ್
ಸಬ್ಸಿಗೆ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ವಾ ನೀವು?
ಹೌದು ಹೌದು ಹೌದು.
ಹಾ, ಎಷ್ಟು ಒಂದು ಅರ್ಧ ಕಟ್ಟಿದ್ಯಾ ಅದ್ರಲ್ಲಿ?
ಹಾ, ಚಿಕ್ಕ ಹಾ ಹಾ
ಅದು ಕಟ್ ಮೇಲೆ ಡಿಪೆಂಡ್ ಆಗುತ್ತೆ, because ಹೇಳಕ್ಕಾಗಲ್ಲ ಕಟ್ ಹೆಂಗ್ ಬರುತ್ತೆ ಅಂತ ನೋಡಿ. ಅಂಡ್ ಸೊಪ್ಪು ಅಷ್ಟೇ ಒಂದು ಅಂದಾಜಲ್ವಾ, ಅದೇನು ಜಾಸ್ತಿ ಕಡಿಮೆ ಏನ್ ವ್ಯತ್ಯಾಸ ಆಗಲ್ಲ ನಿಮ್ಗೆ ಅಷ್ಟೊಂದು.
ಹಾಕ್ ಸೊ ಕಡಿಮೆ ಆದ್ರೂ ನಡೆಯುತ್ತೆ, ಅದೇನು ತೊಂದರೆ ಆಗಲ್ಲ.
ಹಾ ಹ್ಮ್ ಸಬ್ಸಿಗೆ ಸೊಪ್ಪು ಫ್ಲೇವರ್ ಇಷ್ಟಪಡೋರು ಜಾಸ್ತಿ ಹಾಕೋಬಹುದು.
ಎಷ್ಟು ನೋಡ್ಕೊಂಡು ಹಾಕ್ಬೋದು, ಅದೇನ ಇಷ್ಟೇ ಬೇಕು ಅಂತ ಇಲ್ಲ, ಹಾಕೋಬಹುದು.
ಹಾ ಓಕೆ.
ಇಷ್ಟು ಸಾಕು, ಇಷ್ಟು ಹಾಕೊಂಡಿದ್ದೀನಿ, ಇಷ್ಟು ಸಾಕಾಗತ್ತೆ ಬೇಕಾದ್ರೆ.
ಹಾ
ಇದೆಲ್ಲ ಮೊದಲೇ ಮಿಕ್ಸ್ ಮಾಡಿಕೊಂಡು
ಹ್ಮ್ ನೀವು ಎಷ್ಟು ಬೇಕೋ ನೋಡ್ಕೊಂಡು ಸೇರಿಸ್ಕೊಂಡು ಹೋಗ್ತೀರಾ?
ಹ್ಮ್
ಎಣ್ಣೆ ಹಾಕೋಬೇಕು ಅಂದ್ರಿ ಅಲ್ವಾ ಕಲ್ಸ್ಕೊಳಕ್ಕೆ?
ಹಾಕ್ತೇನೆ. ಹಾಕ್ ಆ, ಇಲ್ಲ ಹಸಿರು.
ಕಾದ ಎಣ್ಣೆ ಅಲ್ಲ, ಆದ್ರೆ ಹಸಿ ಎಣ್ಣೆನಾ?
ಹಾ, ಈಗ ಇದು ಆಲ್ರೆಡಿ ನಾವು ಉದ್ದಿನ ಬೇಳೆಲಿ ಒಂಚೂರು ನೀರು ಹಾಕಿರೋದ್ರಿಂದ ಅದನ್ನ ಮೊದಲೆಲ್ಲ ಹಿಂಗೆ ಮಿಕ್ಸ್ ಮಾಡಿಕೊಂಡು ಹ್ಮ್
ಓ ಹಾ, ಕರೆಕ್ಟ್. ಹ್ಮ್ ಅಂದ್ರೆ ಇದು ಯಾವ ಹದಕ್ಕೆ ಕಲಿಸ್ತೀರಾ ಇವಾಗ ನೀವು?
ಇವಾಗ ಒಂದು ಚಪಾತಿ ಥರ ಚಪಾತಿ ಹಿಟ್ಟು ನಾವು ಮಾಡ್ತೀವಿ.
ಆ ಹದಕ್ಕಾದ್ರೆ ಸಾಕಾ?
ಹಾ, ಅದಕ್ಕಾದ್ರೆ
ಓಕೆ. ಹ್ಮ್ ಸುಮ್ಮನೆ ನಾವು ಚಪಾತಿ ಕಲ್ಸುವಾಗ ಹಾಕೊಳ್ತೀವಲ್ಲ ಆ ಥರನಾ?
ಹ್ಮ್
ಹಾಂ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕೋಬೇಕು,
ಹ್ಮ್ ಹ್ಮ್
ಯಾಕಂದ್ರೆ ನೀರು ಹಾಕ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಆಮೇಲೆ.
ಆಲ್ಮೋಸ್ಟ್ ಚಪಾತಿ ಹಿಟ್ಟಿನ ಹದಕ್ಕೆ ಇದೆ ಅಲ್ವಾ?
ಅಷ್ಟೇ. ಹಾಂ
ಹಾ ಹಾ ನಾವು ಫಸ್ಟೇ ಏನಕ್ಕೆ ಎಣ್ಣೆನ ಕದಿಯಕ್ಕೆ ಇಟ್ಕೊಂಡಿಲ್ಲ ಅಂದ್ರೆ because ಇದು ಕಲ್ಸೋ ಹೊತ್ತಿಗೆ ನಾವು ಎಣ್ಣೆ ಬಿಸಿಗೆ ಇಡ್ಬೋದಿತ್ತು. ಆದ್ರೆ ಆ ಎಣ್ಣೆ ಬಿಸಿ ಆಗೋ ಹೊತ್ತಿಗೆ ಇದೊಂದ್ ಸ್ವಲ್ಪ ನೆನೆಯುತ್ತೆ ಹಿಟ್ಟು ಅಂತ ಹೇಳಿ ಅಷ್ಟೇ ಟೈಮ್ ಸಾಕು, ತುಂಬಾ ಏನ್ ನೆನ್ಸೋದ್ ಬೇಡ ಅಲ್ವಾ?
ಹ್ಮ್ ಹ್ಮ್ ಇಲ್ಲ ಅಂದ್ರೆ ಒಬ್ಬೊಬ್ರು ಬೆಳಗ್ಗೆ ಮ ಕಲ್ಸಿಟ್ಟು ಮಧ್ಯಾಹ್ನನೂ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ.
ಹಾ ಓಕೆ ಓಕೆ, ಹಿಟ್ಟು ನೆಂದ್ರೆ ಏನ್ ತೊಂದರೆ ಇಲ್ಲ, ಸೊ ನೆನೆಸಬಹುದು.
ಅವಾಗ ಹಾಂ
ನಾವು ಆ ಹಿಟ್ಟು ಅಯ್ಯೋ ಎಣ್ಣೆ ಕಾಯೋಷ್ಟ್ರೊಳಗೆ ಹಿಟ್ಟು ನೆನೆಲಿ ಅಂತ ಇವಾಗ ಎಣ್ಣೆನ ಬಿಸಿಗೆ ಇಟ್ಕೊಳ್ತಾ ಇದೀವಿ. ಓಕೆ, ಸೊ ಎಣ್ಣೆ ಆಲ್ಮೋಸ್ಟ್ ಕಾಯ್ತಾ ಇದೆ. ಇವಾಗ ಇವ್ರು ಮಾಡ್ಕೊಳ್ಳೋದು ರೆಡಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಓ, ಚಪಾತಿ ಲಟ್ಸೋ ತರನೇ ಒಂದಷ್ಟು
ಹಾಂ ಈ ಒಂದಿಷ್ಟು ಒಂದು
ಚಪಾತಿ ಸೈಜ್ ಅಲ್ವಾ ಇದು ಹೆಚ್ಚು ಕಡಿಮೆ?
ಹಾಂ ಇಲ್ಲ ಇಲ್ಲ ಇಷ್ಟಿಷ್ಟು ಬರುತ್ತೆ, ದಪ್ಪ ಆಗ್ಬೇಕಲ್ಲ.
ಓ ಹೌದಾ?
ಹಾಂ ಹ್ಮ್ ದಪ್ಪ ಬರ್ಬೇಕು.
ಓ ದಪ್ಪ ದಪ್ಪ ಬರ್ಬೇಕಾ? Okay okay okay, nice. ನಂಗೆ ನೀವು ಅಲ್ಲಿ ಪೇಪರ್ ತೆಗ್ದಿಟ್ಟಿದ್ ನೋಡಿ, ನಾನು ನೀವು ತಟ್ತೀರಾ ಲಟ್ಟಿಸ್ತೀರಾ ಕನ್ಫ್ಯೂಷನ್ ಅಲ್ಲಿ ಇದ್ದೆ.
ಹಾಂ ಹಾಂ ಅದೇ ಗೊತ್ತಾಯ್ತು. ಇಲ್ಲ ಅದು ತಟ್ ತಟ್ಬಿಟ್ಟು ಎಣ್ಣೆ ಇದು ಕವರಲ್ಲಿ ತಟ್ಬಿಟ್ಟು ಹಂಗೆ ಹಾಕ್ತೀನಿ.
ತಟ್ತೀರಾ ಈಗ? ಓಕೆ. ಹ್ಮ್ ಹಾ ಓಕೆ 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 ಓಕೆ. ಆಂಬೋಡೆ ತರ ಕೈಂಡ್ ಆಫ್ ನಾವು ಆಂಬೋಡೆ ತಟ್ಬಿಟ್ಟು ಮದ್ದೂರು ವಡೆ ಎಲ್ಲಾನು ಹಂಗೆ ಅಲ್ವಾ ತಟ್ಟಿ ತಟ್ಟಿ ಹಾಕ್ತೀವಲ್ವಾ?
ಹಾಂ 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 ಇದು ಬೆರಕೆ ವಡಕ್ಕೆ ಚಟ್ನಿ, ಕಾಯಿ ಚಟ್ನಿ ಇಲ್ಲಾಂದ್ರೆ ಮೊಸರು ಹಾಕೊ ಹಚ್ಕೊಂಡು ತಿನ್ಬೋದು.
ಹ್ಮ್ ಹ್ಮ್ ಹೌದಾ?
ಹ್ಮ್
ಓ ನೈಸ್ ಕಾಂಬಿನೇಷನ್. ಕಾಯಿ ಚಟ್ನಿ ಅಥವಾ ಮೊಸರು ಬರೀದು ತಿನ್ಬೋದು ಹಂಗೇನೆ.
ಹೌದು, ಹಾಗೇನು ತಿನ್ಬೋದು.
ಹಾ, ಬೇಕು ಕಾಂಬಿನೇಷನ್ ಅನ್ನೋರು ಕಾಯಿ ಚಟ್ನಿ.
ಹಾ ಒಂದೇ ಹಂಗೆ ಎತ್ಕೊಂಡು ಎತ್ಕೊಂಡು ಇದ್ರ ನಾವು ತಿಂತೀವಲ್ಲ ಆ ಥರನೇ ತಿನ್ಕೋಬಹುದು, ಅದೇನಿಲ್ಲ.
ಹಾ ಓ ಓಕೆ ಓಕೆ, ನೆಂಚ್ಕೊಂಡು ತಿನ್ನೋ ಥರ.
ಈ ಟೀ ಟೈಮಲ್ಲಿ ಹಾಗೆ ಹಾ ಹಂಗೂ ಮಾಡು.
ಹಾ ಓಕೆ ಓಕೆ, ಇದಕ್ಕೆ ಎಣ್ಣೆ ಹಾಕೊಂಡು ತಟ್ಕೊಳ್ತಿದ್ದೀರಾ ಅಲ್ವಾ?
ಹಾ
ಹಾ ನೈಸ್. ಹಾ, ನೋಡೋಕ್ಕೆ ಶೇಪ್ ಮದ್ದೂರೊಡೆ ಥರನೇ ಆಯ್ತಲ್ಲ ಇದು?
ಹಾ
ಹಾ,
ಸರಿ, ಇವಾಗ ಕರಿತೀನಿ ಎಣ್ಣೆ.
ಎಣ್ಣೆ ಕಾದಿದ್ಯಾ?
ಹಾ ಎಣ್ಣೆ ಕಾದಿದೆ, ಹಾಕು.
ಓ ನೈಸ್. ಎರಡು ಹಾಕೋಬೋದಾ?
ಹ್ಮ್ ಹಾಕು,
ಹ್ಮ್, ಎಲ್ಲ ಹಿಟ್ಟಾಗಿರೋದ್ರಿಂದ ಒಂಚೂರು ಮೀಡಿಯಮಲ್ಲೇ.
ಜಾಸ್ತಿ ತಗೊಳ್ಳೋದು.
ಹಾ
ಆಮೇಲೆ ಮೀಡಿಯಂ ಇದರಲ್ಲೇ ಮಾಡ್ಬೇಕು ನಾವು ಒಂಚೂರು.
ಹಾ
ಹ್ಮ್ ನೋಡಿ ಈಗ ಬರುತ್ತೆ, ಚೆನ್ನಾಗಾಗುತ್ತೆ.
ಹಾ ನೈಸ್.
ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ದಪ್ಪ ಮಾಡಿರ್ತೀವಲ್ಲ, ಒಳಗಡೆ ಹಸಿ ಉಳಿಬಾರ್ದು ಅಂತ.
ಹ್ಮ್ ಹ್ಮ್ ಹೌದು, ಚೆನ್ನಾಗಿ ಬೇಯಬೇಕು.
ಹ್ಮ್ ಬೇ
ಇದಕ್ಕೆ ಬೇರೆ ಏನಾದ್ರು ಹೆಸರು ಇದೆಯಾ?
ಆ ಬೆರಕೆ ವಡ ಅಂದ್ರೆ ಎಲ್ಲಾ ಹಿಟ್ಟು ಮಿಕ್ಸ್ ಮಾಡ್ತಿರೋದ್ರಿಂದ ಇದಕ್ಕೆ ಬೆರಕೆ ವಡ ಅಂತ ಹೇಳ್ತೀವಿ ಅಷ್ಟೇ.
ಹ್ಮ್
ಹಾ
ಆ ಗುಡ್ ಗುಡ್ ಗುಡ್. ಎಲ್ಲ ಕರೆಕ್ಟ್. ಬೆರಕೆ ಅಂದ್ರೆ ಅದೇ ಅಲ್ವಾ, ಎಲ್ಲಾನು ಮಿಕ್ಸ್ ಮಾಡಿರೋದ್ರು.
ಹಾ ಬೆರಕೆ ಎಲ್ಲಾ ಹಾ ಮಿಕ್ಸ್ ಮಾಡ್ತೀವಲ್ಲ, ಬೆರಕೆ ವಡ.
ಹಾ ಓ ನೈಸ್.
ಸ್ವಲ್ಪ ರೆಡ್ಡಿಶ್ ಆಗ್ಬೇಕು, ಬ್ರೌನ್ ಒಂಥರ ಬ್ರೌನಿಶ್ ರೆಡ್ ಹಂಗೆ ಒಂಥರ ಕೆಂಪ್ ಮೇಲೆ ಬಂದ್ರೆ.
ಹ್ಮ್
ಹಾ, ತುಂಬಾ ಜೋರು ಇಡಬಾರ್ದು, ಮೀಡಿಯಂ ಸಿಮ್ಮಲ್ಲಿ ಇರ್ಬೇಕು, ತುಂಬಾ ಸಣ್ಣನೂ ಇರಬಾರ್ದು.
ಬರುತ್ತೆ ಆವಾಗ ಚೆನ್ನಾಗಿ ಆಗಿದೆ ಅಂತ ನಮ್ಗೆ. ಹ್ಮ್ ಕರೆಕ್ಟ್.
ಹ್ಮ್
ತುಂಬಾ ಸಣ್ಣ ಇದ್ರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಜೋರಾಗ್ಬಿಟ್ರೆ ಒಳಗಡೆ ಎಲ್ಲ ಬೆಂದೇ ಇರೋದಿಲ್ಲ.
ಹಾ ಬೇಡ ನೋಡ್ರಿ, ಈಗ ಬರ್ಬೇಕು.
ಓ ಚೆನ್ನಾಗಾಯ್ತು ನೋಡಿ, ಒಳ್ಳೆ ಕಲರ್ ಬಂತು. ಹ್ಮ್ ನೈಸ್.
ಇಲ್ಲ, ಈ ಸಬ್ಬಸಿಗೆ ಸೊಪ್ಪು ಬೇಡ ಅಂದವ್ರಿಗೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಂಡು ಕೊತ್ತಂಬರಿ ಕರ್ಬೇವು, ಒಬ್ಬೊಬ್ರು ಇಷ್ಟಪಡಲ್ಲ, ಏನು ಸಬ್ಬಸಿಗೆ ಸೊಪ್ಪು ವಾಸನೆ ಬೇಡ ಅಂತಾರಲ್ಲ, ಅವಾಗ ಅಂದ್ರೆ ಮಸಾಲ ಹಾಕ್ಬೇಕಲ್ಲ ಏನಾರು, ಅವಾಗ ಇದು ಅದ್ರ ಬದಲು ಇದು ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಕರ್ಬೇವು ಜೀರಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಅದನ್ನ
ಹಾ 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 ಹೌದು. ಹ್ಮ್ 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 ಓಕೆ ಓಕೆ ನೈಸ್. ನಂಗೆ ತುಂಬಾ ಇಷ್ಟಪ್ಪ, ನಂಗೆ ತುಂಬಾ ಇಷ್ಟ ಸಬ್ಬಸಿಗೆ ಸೊಪ್ಪು.
ಇದು ಬೇಡ ಅಂದ್ರೆ ಅದನ್ನ ಮಾಡ್ಬೋದು.
ಆ ಫ್ಲೇವರ್ ಆ ಫ್ಲೇವರೇ ಇಷ್ಟ ನನಗೆ, ಅಂಡ್ ಒಳ್ಳೇದು ಕೂಡ ಆರೋಗ್ಯಕ್ಕೆ.
ಹೌದಾ? ಹಾ, ಚೆನ್ನಾಗಿರುತ್ತೆ. ಹೌದು ಹೌದು.
ಸೊ ಈ ರೀತಿಲಾದ್ರೂ ಒಂಚೂರು ಮಕ್ಕಳು ಇಷ್ಟ ಇಲ್ಲ ಅನ್ನೋರ್ಗೆ ಈ ತರ ಕರ್ದು ತಿಂಡಿಲ್ ಮಾಡ್ಕೊಟ್ರೆ ತಿಂದು ತಿಂತಾರೆ.
ಹಾ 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 ಹೌದು. <laughs> ಎಣ್ಣೆ ಬಸೆವರೆಗೂ ಸ್ವಲ್ಪ ಇದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ರೆ ಬಿಸಿ ಬಿಸಿ ಬೆಳಕೆ ಬೇಡ ರಡ.
ತೂತ್ ಪಾತ್ರೆನಲ್ಲಿ ರೆಡಿ. Super. Okay, Berki vada with ಕಾಯಿ ಚಟ್ನಿ ಜ್ಯೋತಿ ಅವರು ರೆಡಿ ಮಾಡಿ ನನ್ನ ಕೈ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ನಮ್ ಜೊತೆ ಇವಾಗ ಟೇಸ್ಟಿಂಗ್ಗೆ ಜ್ಯೋತಿ ಅವರ ಮಗ ನಿಶಾಂತ್ ಕೂಡ ಇದ್ದಾರೆ. Hi Nishanth.
ಎಲ್ರಿಗೂ ಹಾಯ್, ಎಲ್ರಿಗೂ ನಮಸ್ಕಾರ.
Very nice. So good. Sunday ಆಗಿರೋದ್ರಿಂದ ನಿಶಾಂತ್ ನಮ್ ಕೈಗೆ ಸಿಕ್ಕಿದ್ದಾರೆ ಇವತ್ತು.
ಹೌದು.
ಸೊ ನಿಶಾಂತ್, ನಿಮ್ ಬಗ್ಗೆ ಅಮ್ಮ ತುಂಬಾ ಹೇಳ್ತಿದ್ರು, ನೀವು ಅಡ್ಗೆ ಮಾಡ್ತೀರಾ, ಇಂಟ್ರೆಸ್ಟ್ ಇದೆ ಅಂತೆಲ್ಲ.
ಹೌದು ಹೌದು.
ಹ್ಮ್
ಇಲ್ಲಿ ನಾನು ಕಮೆಂಟ್ ಮಾಡಿಸ್ಬಿಡ್ತಾ ಇದ್ದೀನಿ ಆಡಿಯನ್ಸ್ ಮುಂದೆ, ನಮಗೋಸ್ಕರ ನೀವು ಇನ್ನೊಂದು ಅಡ್ಗೆ ಮಾಡಿ ತೋರಿಸ್ಬೇಕಾಯ್ತಾ?
Okay, sure, I will I'll I'll do it, yeah.
Sure? Guarantee? Good. ಯಾವ ತರದ್ದು ಏನ್ ಮಾಡ್ತೀರಾ ನಿಶಾಂತ್ ನೀವು?
ನಾನು ಆ, ಇಲ್ಲಿ ತನಕ actually paneer butter masala paneer butter masala ಮಾಡಿದ್ದೀನಿ.
ಹ್ಮ್
ಮತ್ತು ಡಯಟ್ಗೋಸ್ಕರ ಸೋಯಾಬೀನ್ಸ್ ಪಲ್ಯ ಮಾಡಿದ್ದೀನಿ.
ಆ very good.
And also like normally vegetable salad ಅವೆಲ್ಲ like simple.
So you are very conscious about diet, because ಅಮ್ಮ ಏನೋ ಹೇಳ್ತಿದ್ರು ಬೆಳಗ್ಗೆ ಹೊತ್ತು ಸ್ಪ್ರೌಟ್ಸು
ಹ್ಮ್
Yeah yeah like not completely, but I am trying my best to be on that side
ಮತ್ತೆ ಸ್ಯಾಲಡ್ಸು ಈ ತರದೆಲ್ಲ ಮಾಡ್ಕೊಡ್ತಾನೆ. Very good, very good, good healthy eating, ಹಾ,
Healthy healthy eating.
healthy.
which is nice. So ಅಮ್ಮ ಅಪ್ಪಂಗೂ ಮಾಡ್ಕೊಡ್ತೀರಾ ಅದನ್ನ?
ಅಮ್ಮ ಅಪ್ಪಂಗೆ ಅವರು ಟೇಸ್ಟ್ ನೆಂಚ್ಕೊಳಕ್ಕೆ ಅಂತ ಮಾಡ್ಕೊಡ್ ಅಲ್ಲಿ ಎಲ್ರಿಗೂ ಮಾಡಿರ್ತೀನಿ.
<laughs> ಅದು ಎಕ್ಸ್ಟ್ರಾ ತರ ಆಗುತ್ತೆ ಅಷ್ಟೇ ಅವ್ರಿಗೆ.
ಯಾ, ಎಕ್ಸ್ಟ್ರಾ ತರ
ಕರೆಕ್ಟ್. ಇದು ಬೇಕು, ಆದ್ರೆ ಅದ್ರ ಜೊತೆ ಅದ್ರ ರುಚಿ
ಅದ್ರ ಜೊತೆ.
ಹ್ಮ್
ನೋಡೋದಷ್ಟೇ.
ಹೌದು
ಓಕೆ, ಇವಾಗ ಅಮ್ಮ ಇವತ್ತು ಬೆರ್ಕಿ ವಡ ಮಾಡಿದಾರೆ ಆಯ್ತಾ, ನಿಮ್ಗೇನ್ ಹೊಸದಲ್ಲ ಅನ್ಸುತ್ತೆ.
ಹೌದು ಹೌದು ಹೌದು.
ಹಾ, ಆದ್ರೂ ಇವತ್ತು ಅಮ್ಮ ಅಂತ ಪಾರ್ಶಿಯಾಲಿಟಿ ಮಾಡದೆ ಕರೆಕ್ಟ್ ಆಗಿ ತಿನ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ಬೇಕು.
ತಿಂದೆ ಹೇಳ್ಬೇಕು.
ಶೋರ್ ಶೋರ್ ಶೋರ್, ಖಂಡಿತ.
ಹ್ಮ್ ಫೈನ್, ತಗೊಳ್ಳಿ.
ನೀವು ತಗೊಳ್ಳಿ ಮೊದಲು.
ಹೌದಾ, ನಾನು ತಗೊಳ್ತೀನಿ.
ನೀವು ನೀವು ಫಸ್ಟ್ ಟೇಸ್ಟ್.
ಇಲ್ಲಿ ನೋಡಿ, ನಾಲ್ಕಿದೆ ನೋಡಿ, ತಗೊಳ್ಳಿ.
ಹಾ ಹಾ ಓಕೆ. ಇಲ್ಲ ನಾನು ಇಲ್ಲ ನೀವು ತಗೊಳ್ಳಿ.
ಓಕೆ, ನಾನು ನಾನು ಫಸ್ಟ್ ಬರೀ ಇದು ಹಂಗೆ ತಗೊಳ್ತೀನಿ ಆಯ್ತಾ.
ಹಾ ಹ್ಮ್ ಹಾ ನೋಡಿ, ಹಂಗೆ ನೋಡಿ ಟೇಸ್ಟ್.
ಹಾ, ಆಮೇಲೆ ಚಟ್ನಿ ಜೊತೆ.
ಓಕೆ.
ನಾನು ನಿಶಾಂತ್ ವೇಟಿಂಗ್.
ಹೌದು, ಸೂಪರ್ ಡೆಲಿಷಿಯಸ್.
ಚೆನ್ನಾಗಿದ್ಯಾ?
Thank you.
ಸುಮ್ಮನೆ ಹೇಳ್ಬಾರ್ದು ಅಮ್ಮ ಅಂತ.
Thank you, thank you.
ಚೆನ್ನಾಗಿದ್ಯಾ? ಎರಡನೇ ಬೈಟು ಆಲ್ರೆಡಿ ಹೊಟ್ಟೋಯ್ತಲ್ಲಿ.
<laughs> Okay.
ನೈಸ್. ಸೊ ನಿಮಗೆ ಕಾಯಿ ಈ ಚಟ್ನಿ ಕಾಂಬಿನೇಷನ್ ಇಷ್ಟನಾ?
ಹ್ಮ್.
ಹ್ಮ್ ಫುಲ್ ತಿಂತಾರ ನೋಡಿದ್ರೆ ಗೊತ್ತಾಗತ್ತೆ ಮಾತು.
<laughs>
ವೆರಿ ಗುಡ್.
ನೋಡಿ,
ಹ್ಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತಗೊಳ್ಳಿ.
ಚೆನ್ನಾಗಿದೆ. ಓಕೆ, ಹಾಂ
ಚಟ್ನಿ ಜೊತೆ ಇನ್ನೂ ಚೆನ್ನಾಗಿದೆ.
ಸರ್ ಕೊಡಿ.
ನಂಗೆ ಹಾಗೆ ಚೆನ್ನಾಗಿದೆ, ಬರೀ ಚೆನ್ನಾಗಿದೆ.
ಹಾಗೆ ಚೆನ್ನಾಗಿ.
ಅಂದ್ರೆ ನನಗೇನು ಗೊತ್ತಾ ಆ್ಯಕ್ಚುಲಿ, ಈ ಚಟ್ನಿ ಅಥವಾ ಇನ್ನೇನಾದ್ರು ಕಾಂಬಿನೇಷನ್ ಇದ್ರೆ ಇದನ್ನ ಡಾಮಿನೇಟ್ ಮಾಡ್ಬಿಡುತ್ತೆ ಅಂತ ನನಗೆ.
ಪ್ರಶಾಂತ್ ಸರ್ಗೆ. ಹ್ಮ್ ಹ್ಮ್ ಹ್ಮ್
ಹಾಂ, ಅದು
ನಂಗೆ ಆಸ್ it is ಇದು ತುಂಬಾ ಇಷ್ಟ.
ಹ್ಮ್
ಅಫ್ಕೋರ್ಸ್ ಪ್ರಶಾಂತ್ ಯಾವ ಕ್ಯಾಟಗರಿ ಅಂದ್ರೆ ಏನೇ ಮಾಡಿದ್ರು ಜೊತೆಲಿ ಕಾಂಬಿನೇಷನ್ ಬೇಕು.
ಹ್ಮ್
ಸೊ ಅವರಿಗೆ he like with chutney ಅನ್ನೋ, ನಂಗೆ ಹಿಂಗೆ ತುಂಬಾ ಇಷ್ಟ, ತುಂಬಾ
chutney.
ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್ ಸಿಂಪಲ್ ಆಗಿ ಅನ್ಸುತ್ತೆ. ಅಂದ್ರೆ ತಿಂತಾ ಇದ್ರೆ ತುಂಬಾ ಹೆವಿ ಅನ್ನಿಸ್ತಲ್ಲ ಇದು.
ಹ್ಮ್
ಹ್ಮ್ ಹೌದು,
ಹಿಂಗೆ ಎಣ್ಣೆಲಿ ಕರೆದ್ರೆ ಕೆಲವೊಂದು ಒಂಥರ ಮುಖ ಕೊಡ್ದಂಗೆ ಆಗುತ್ತೆ ಗೊತ್ತಾ, ಆ ಥರ ಅಲ್ಲ ಅದು.
ಹ್ಮ್ ಹ್ಮ್
ಲೈಟ್ ಆಗಿದೆ, ಕ್ರಿಸ್ಪಿ ಆಗ್ಬೋದು, ಸಾಫ್ಟ್ ಆಗ್ಬೋದು.
ಚೆನ್ನಾಗಿ. ಹ್ಮ್
ಸೊ it's very nice. ಅಂದ್ರೆ ಮೇಲ್ಗಡೆ ಲೇಯರ್ ಎಲ್ಲ ಕ್ರಿಸ್ಪಿ ಇದೆ,
ಕ್ರಿಸ್ಪ್, ಒಳಗಡೆ
ಒಳಗಡೆ
ಒಳಗಡೆ ಸಾಫ್ಟ್ ಆಗಿ
ಸಾಫ್ಟ್.
ಸ್ವಲ್ಪ ಹ್ಮ್
ಚೆನ್ನಾಗಿದೆ. Very nice. ಕಾಯಿ ಚಟ್ನಿನ ಕಾಂಬಿನೇಷನ್ ಅಂತ ಮಾಡಿ ಇಟ್ಬಿಟ್ಟಿದ್ದಾರೆ ಆಕ್ಚುಲಿ ಇವರು.
ಮೊಸರು ಮೊಸರುನು ನಡೆಯುತ್ತದೆ, ಕಾಯಿ ಚಟ್ನಿನೂ ತಿನ್ಬೋದು.
ಹಾಂ ಹ್ಮ್
ನಿಮ್ಗೆ ಯಾವ್ದು ಇಷ್ಟನೋ ಪುದೀನ ಚಟ್ನಿನೂ ಮಾಡ್ಬೋದು ಇದಕ್ಕೆ, ಅದು ತುಂಬಾ ಚೆನ್ನಾಗಿ.
ಹ್ಮ್ ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಮ್
ಹ್ಮ್ ಸಖತ್ತಾಗಿದೆ. ಕಾಯಿ ಚಟ್ನಿ ಜೊತೆ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ. ಅದೇ ನನಗೆ ಇವಾಗ ಪಲಾವ್ ಜೊತೆ ರಾಯ್ತ ಮಾಡ್ತಾರೆ ಗೊತ್ತಾ,
ಹ್ಮ್
ಹಾಗೆ ಇಲ್ಲ ಪಲಾವ್.
ನಂಗೆ ರಾಯ್ತ ಬೇಡ ಬೇಡ, ಪಲಾವ್.
ಬರೀ ಪಲಾವ್.
ಹ್ಮ್
ಹಾಂ, ಬಟ್ ನಮ್ಮನೇಲಿ ಹಂಗಲ್ಲ, ಮೊಸರು ಬಜ್ಜಿ ಇದ್ರೆ ಮೊಸರು ಬಜ್ಜಿ ಜಾಸ್ತಿ ಬೇಕು.
ಹ್ಮ್ ಹೌದು,
ಹ್ಮ್ ಓಕೆ ಜ್ಯೋತಿ ಅವರೇ, ಮತ್ತೊಂದು ರೆಸಿಪಿ ಹೇಳ್ಕೊಟ್ಬಿಟ್ಟಿದ್ದೀರಾ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್
Thank you so much. Nishant, ಅಮ್ಮ ಒಳ್ಳೆ ಕುಕ್ಕು ಅಂತ ಗೊತ್ತಾಗೋಗಿದೆ ನಮ್ಗೆ ಆಲ್ರೆಡಿ. ಅಮ್ಮ ಇನ್ ಅಮ್ಮ ಮಾಡೋದ್ರಲ್ಲಿ ಏನ್ ತುಂಬಾ ಇಷ್ಟ ನಿಮಗೆ?
ನನಗೆ ಅಮ್ಮ ಮಾಡೋದ್ರಲ್ಲಿ ಅವ್ರು ಫಸ್ಟ್ ಟೈಮ್ ಒಂದ್ಸತಿ ಬಿರಿಯಾನಿ ಮಾಡಿದ್ರು.
ಹಾ
ಲೈಕ್ ಹಾಫ್ ಕುಕ್ ಮಾಡಿ
ವೆಜ್ ಬಿರಿಯಾನಿ,
ಹ್ಮ್ ಓ
ಅದು ಮಾಡಿದ್ರು ತುಂಬ.
ದಮ್ ಬಿರಿಯಾನಿ
ದಮ್ ಬಿರಿಯಾನಿ ತರ.
ದಮ್ ಬಿರಿಯಾನಿ,
ಮಾಡಿದ್ದೆ, ದಮ್
ಹಾ
ದಮ್ ಬಿರಿಯಾನಿ.
ಬಿರಿಯಾನಿ ಮಾಡಿದ್ದೆ. ಹೌದು,
So veg of course.
veg, ಹಾ of course. ಹಾ
ವೆಜ್. ಹಾ
So ಅದು ತುಂಬಾ ಟೇಸ್ಟಿ ಆಗಿತ್ತು. ಮತ್ತು ಅವ್ರು ಮಾಡೋ ಅವಲಕ್ಕಿ ಅವಲಕ್ಕಿ ತುಂಬಾ ಟೇಸ್ಟಿ,
ಹಾ ಅವಲಕ್ಕಿ ಹೇಳಿದ್ರು ಆಕ್ಚುಲಿ. ಓ ದಮ್ ಬಿರಿಯಾನಿ ಚೆನ್ನಾಗಿ ಮಾಡಿದ್ರಾ?
ಹೌದು.
ತುಂಬಾ ಚೆನ್ನಾಗಿ ಮಾಡಿದ್ರು.
ನಮ್ಗೆ ತೋರಿಸ್ಬೋದಿತ್ತಲ್ಲ ಮೇಡಮ್. ಮತ್ತೆ ನೆಕ್ಸ್ಟ್ ಇನ್ನೊಂದ್ಸಲ ಫುಲ್ ದಮ್ ಕಟ್ಟೆಲ್ಲ ಮಾಡಿದ್ರಾ?
ಹಾ, ಮಾಡೋಣ ನೆಕ್ಸ್ಟ್ ಟೈಮ್. ನೆಕ್ಸ್ಟ್. ಹೌದು ಹೌದು.
ಹಾ ಓ ಗುಡ್.
ಹಾ, <laughs> ನಂಗೆ ಸ್ವಲ್ಪ
ಅವ್ರಿಗೆ ಅಡುಗೆ ಮಾಡ್ಬೇಕಾದ್ರೆ ಕೇಳ್ತಾರೆ, ಏನ್ ಮಾಡ್ಬೇಕು ನಾಳೆ, ಅಥವಾ ನಾಳೆ ಬ್ರೇಕ್ಫಾಸ್ಟಿಗೆ ಅಥವಾ ಡಿನ್ನರ್ಗೆ.
ಹ್ಮ್
ಒಂದೊಂದ್ಸತಿ ಎಲ್ಲ ನಾರ್ಮಲ್ ಚಪಾತಿ ತಿಂದು ಬೇಜಾರಾಗುತ್ತೆ.
ಹ್ಮ್
ನನ್ನ ಬಾಯಲ್ಲಿ ಬರೋದು ಅವಲಕ್ಕಿನೇ ಯಾವಾಗ್ಲೂ.
ಹ್ಮ್ ಓ ಹೌದಾ,
ಅವಲಕ್ಕಿ ಮಾಡು, ಅವಲಕ್ಕಿ ಮಾಡು.
ಅವಲಕ್ಕಿ ಇಷ್ಟ ಅವ್ನಿಗೆ.
ಓ ಗುಡ್. ಹ್ಮ್
ಆಮೇಲೆ ಗೊಜ್ಜು ಅವಲಕ್ಕಿ ಅಂತ ಅವಲಕ್ಕಿ ಒಳಗಡೆ ಮತ್ತೆ ನಾವು ಬೇರೆ ಮಾಡ್ತೀವಿ, ಗೊಜ್ಜು ಅವಲಕ್ಕಿ ಅಂತ ಮಾಡ್ತೀವಿ.
ಅದೇ ಮಿಕ್ಸಿ ಮಾಡಿ. ಹಾ ಹ್ಮ್ ಹ್ಮ್
ಹಾ, ಆಮೇಲೆ ಹಂಗೆ ನಾರ್ಮಲ್ ಮಾಡ್ತೀವಿ. ಆಮೇಲೆ ಮೊಸರು ಒಗ್ಗರಣೆ ಹಾಕ್ಬಿಟ್ಟು ದಪ್ಪ ಅವಲಕ್ಕಿ ಅದೊಂದ್ ಮೂರ್ನಾಲ್ಕು ಟೈಪ್ ಮಾಡ್ಬೋದು ಅದರಲ್ಲಿ, ಒಂದು three types ಆ ಥರ.
ಓ ಗುಡ್. ಹಾ ಹೌದು. ಹ್ಮ್ nice. So next time ನಿಮ್ಮ ಮಗನೂ ಮಾಡ್ತೀನಿ ಅಂತ ಹೇಳಿದಾರೆ, ನೀವು ಹೆಲ್ಪ್ ಮಾಡಬಾರ್ದು ಆಯ್ತಾ, ಅವರೇ ಮಾಡಬೇಕು.
ಹ್ಮ್ ಓಕೆ, ಅವರೇ ಮಾಡ್ತಾರೆ, <laughs> ಅವರೇ ಮಾಡ್ತಾರೆ ಬಿಡಿ.
<laughs> ಓಕೆ, ಸೊ ಒಂದು ಹೊಚ್ಚ ಹೊಸ ರೆಸಿಪಿ ಕಲ್ತಿದ್ದೀರಾ ಅಂತ ಅನ್ಕೊಂಡಿದೀನಿ.
ಹಾ ಹ್ಮ್ ಹಾ
ನೀವು ಇದನ್ನ ಮನೆಯಲ್ಲಿ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಸೊ ನಿಶಾಂತ್ ಟೇಸ್ಟ್ ನೋಡಿದಕ್ಕೆ thank you so much.
Hmm
And ನಾನು ನಿಮ್ಮ ಬಗ್ಗೆ ಕೇಳಲಿಲ್ಲ ಜಾಸ್ತಿ, ನೀವು ನನ್ಗೆ ಅಡುಗೆ ಮಾಡ್ತೀನಿ ಅಂದಿದ್ದೀರಲ್ಲ,
ಹ್ಮ್
ಅವಾಗ
ಅವಾಗ ನಿಮ್ಮ ಬಗ್ಗೆ ಜಾಸ್ತಿ ಕೇಳೋಣ ಅಂತ ಇವಾಗ ಸೀಕ್ರೆಟ್ ಆಗಿ ಹಂಗೆ ಉಳಿಸಿದೀನಿ. ಹುಡುಗನ ಮಾತ್ರ ನೋಡ್ಕೊಂಡಿರಿ ಆಯ್ತಾ.
ಶೂರ್.
ಆಕ್ಚುಲಿ ನಿಶಾಂತ್ ಡಿಂಪಲ್ ಚೆನ್ನಾಗ್ ಬಿಡುತ್ತೆ. ನಾನು ಫಸ್ಟ್ ನೋಡಿದ ತಕ್ಷಣ ನಿಶಾಂತ್ಗೆ ಅದೇ ಹೇಳಿದೆ, ಅಮ್ಮಂಗ್ ಡಿಂಪಲ್ ಬೀಳುತ್ತಾ ಅಂತ ಕೇಳಿದೆ ನಿಶಾಂತ್ ನೋಡಿ.
ಆ ಆ, ಇಲ್ಲ ಇಲ್ಲ, ಅವ್ರ ಅಪ್ಪಂಗ್ ಬರೀ ಬೀಳುತ್ತೆ.
ಹೌದಾ? ಹಾ, ಅದೇ ಅದೇ ಹೇಳೋದು ಅತ್ತೆ.
ಆ, ಅವರ ಅತ್ತೆಗಳಿಗೆ, ಅತ್ತೆ ಅತ್ತೆಗಳು ಅತ್ತೆಗಳಿಗೆ ಅವ್ರ ಅಪ್ಪಂಗ್ ಸ್ವಲ್ಪ ಸ್ವಲ್ಪ ಬೀಳುತ್ತೆ, ತುಂಬಾ ಅಲ್ಲ ಅವ್ರಿಗೆ.
ಹಾ ಹ್ಮ್ nice nice.
ಹಾ.
So yes, taste ನೋಡಿದಕ್ಕೆ thank you so much Nishanth.
hmm
Recipe ಕಲ್ಸಿದ್ದಕ್ಕೆ thank you ಜ್ಯೋತಿ ಅವರೇ.
ನಿಮಗೂ thanks, ತುಂಬಾ ಹಾ ಖುಷಿ ಆಯ್ತು ನಿಮ್ ಜೊತೆ.
Thank you. ಖುಷಿ ಆಯ್ತಾ?
ಹಾ ಹಾ
ನೈಸ್. ಅಮ್ಮ ಕ್ಯಾಮ್ರಾ ಮುಂದೆ ಬಂದಿದ್ದು ಇಷ್ಟ ಆಯ್ತಾ ನಿಮಗೆ?
ಯಾ, ತುಂಬಾ ಇಷ್ಟ ಆಯ್ತು.
ಹಾ Prashant ಅವ್ರಿಗೂ ತುಂಬಾ thanks, ನೋಡೋರ್ಗು ಎಲ್ರಿಗೂ ಎಲ್ಲಾ ಜನರಿಗೂ ತುಂಬಾ ಧನ್ಯವಾದಗಳು.
And I thank you for encouraging her to be a part of this.
Thank you. ಏನೋ ಹೇಳ್ತಿದ್ರಿ ನೀವು.
Thank you.
ಹಾ.
I thank you to encourage her to be a part of this.
Oh, thank you, thank you so much, thank you.
So thank you so much.
ನನಗೆ ಖುಷಿ ಆಯ್ತು.
So yes, ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ.
ಹಾ,
ಅಲ್ಲಿ ತನಕ tata, bye bye, love you all. ನಮಸ್ಕಾರ ಹೇಳ್ಬಿಡಿ ಒಂದು.
ನಮಸ್ಕಾರ.
ನಮಸ್ಕಾರ.